ರಾಜಾಧಿರಾಜ ಪ್ರಸನ್ನಾಯ ವೈರಮುನೀಶ್ವರಾಯ ನಮಃ.
ನಮಸ್ಕಾರ, ನನ್ನ ಹೆಸರು ಪ್ರೇಮಲತಾ. ಶ್ರೀ Vajramuneshwara ಸ್ವಾಮಿ ದೇವಸ್ಥಾನ Mariappanapalya ಪ್ರಕಾಶ ನಗರದಲ್ಲಿ ಆ, ನೆಲೆಸಿದೆ ಇದು. ಈ ದೇವಸ್ಥಾನ ಇದು ಒಂದು ಐವತ್ತು ವರ್ಷದ ಇತಿಹಾಸದ ದೇವಸ್ಥಾನ. ಇಲ್ಲಿ ಪ್ರತಿ ವರ್ಷ ಆ, ವಜ್ರಮುನೇಶ್ವರನಿಗೆ ಅದ್ಧೂರಿಯಾದ ಒಂದು ಪೂಜೆ ನಡೆಯುತ್ತೆ. ಇಲ್ಲಿ ಸುಮಾರು ಒಂದು ಏಳು ಸಾವಿರ ಜನವರೆಗೂ ಅನ್ನದಾನ ಆಗುತ್ತೆ. ಆ, ಹಾಗೂ ಆ, ಈ ವರ್ಷ ಆರನೇ ತಾರೀಕಿಂದ ಒಂಬತ್ತನೇ ತಾರೀಕುವರೆಗೂ ಈ ಪೂಜೆ ನೆರವೇರಿತು. ಇವತ್ತು ಬಂದು ಅನ್ನದಾನ ಇದೆ. ಆ, ಈ ಒಂದು ದೇವಸ್ಥಾನದಲ್ಲಿ ತುಂಬಾ ಏನ್ ಕೇಳ್ಕೊಳ್ತಾರೋ ಅದೆಲ್ಲ ಆಗುತ್ತೆ. ಆ, ಐವತ್ತು ವರ್ಷದ ಇತಿಹಾಸ ಇರೋದ್ರಿಂದ ಇಲ್ಲಿ ಮಕ್ಳಿಗೂ ಕೂಡ ಪೂಜೆ ಮಾಡಿಸಿದ್ರೆ ತುಂಬಾ ಒಳ್ಳೇದಾಗ್ತಾ ಇದೆ. ಇಲ್ಲಿ ಯಾರೇ ಏನೇ ಬಂದು ಕೇಳ್ಕೊಂಡ್ರು ಒಳ್ಳೇದಾಗ್ತಾ ಇದೆ. ಆ, ಇಲ್ಲಿ ಪವಾಡಗಳಂದ್ರೆ ಹಲವಾರು ನಡೆದಿದೆ. ಕೆಲವರು ಮಕ್ಕಳನ್ನ ಆರೋಗ್ಯ ಬೇಡ್ಕೊಂಡಿರ್ಬೋದು, ಅವರ ಆ, ಒಂದು ಆ, ಮನೆಗೆ ಏನಾದ್ರೂ ಒಳ್ಳೇದಾಗ್ಬೇಕು ಅಂತ ಕೇಳ್ಕೊಂಡಿದ್ದು ಸುಮಾರು ನಡೆದಿದ್ದಾವೆ. ಇಲ್ಲಿ ಯಾರ್ಯಾರು ಏನೇನ್ ಕೇಳ್ಕೊಂಡಿದ್ದಾರೋ ಸುಮಾರು ನಡೆದಿದ್ದಾರೆ. ಆ, ಧನ ಸಹಾಯ, ಆ, ಆ, ಅನ್ನ ಅನ್ನದ ಅಕ್ಕಿ ಸಹಾಯ, ಆ, ಎಲ್ಲ ಸಹಾಯ ಮಾಡಿ ಇಲ್ಲಿ ಆ ಹರಕೆನ ಪೂರೈಸ್ಕೊಳ್ತಾ ಇದ್ದಾರೆ ಹರಕೆ ಮಾಡ್ಕೊಂಡಿರೋರು. ದೇವಸ್ಥಾನ ಬಂದು Mariappanapalya ಪ್ರಕಾಶ್ ನಗರ, ಪ್ರಕಾಶ್ ನಗರದಲ್ಲಿ ಇರೋ Mariappanapalya ಅಂತ ಹೇಳಿ ಒಂದು ಜಾಗ ಇದೆ. ಆ ಒಂದು ಜಾಗದಲ್ಲಿ ಸ್ಥಾಪಿಸಲಾಗಿದೆ. ಆ, ಈ ಒಂದು ದೇವಸ್ಥಾನ ಸುಮಾರು ಒಂದು ಐವತ್ತು ವರ್ಷಗಳ ಇತಿಹಾಸ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನೂ ಜಾಸ್ತಿ ಇರ್ಬೋದು ಅಂತ ಕೂಡ ಹೇಳ್ತಾ ಇದ್ದಾರೆ. ಐವತ್ತು ವರ್ಷದಿಂದ ಇಲ್ಲೇ ಆ, ಈ ದೇವಸ್ಥಾನ ಇದೆ. ನಾನು ಕೂಡ ಇಲ್ಲಿ ಬಂದು ಮೂವತ್ತು ವರ್ಷ ಆಗಿದೆ. ಮೂವತ್ತು ವರ್ಷದಿಂದ ಈ ದೇವಸ್ಥಾನ ನಾನು ನೋಡ್ಕೊಂಡೇ ಬಂದಿದ್ದೀನಿ. ಇದನ್ನ ಆ, ಐವತ್ತು ವರ್ಷದ ಇತಿಹಾಸ ಅಂತ ಹೇಳ್ತಾರೆ ಇದಕ್ಕೆ.
ನೂರ ಎಂಟು ಕುರಿ ಎಲ್ಲರೂ ಜನರು ಸೇರಿ ಭಕ್ತಾದಿಗಳು ಕೊಟ್ಟು ಅದನ್ನು ಪೂಜೆ ಮಾಡಿ ವಿಶೇಷವಾಗಿ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಎಲ್ಲರೂ ಬಂದು ಜನ ಒಟ್ಟಿಗೆ ಸೇರಿ ಇಲ್ಲಿ ತುಂಬ ವಿಶೇಷವಾಗಿ ನಡೆಸಿಕೊಡ್ತಾರೆ. ಏನಕ್ಕೆ ನಾನ್ ವೆಜ್ ಮಾಡ್ತಾರೆ ಅಂದರೆ, ಈ ವಜ್ರಮುನೇಶ್ವರನಿಗೆ ಎಲ್ಲ ಕಡೆನೂ ಇಲ್ಲಂತಲ್ಲ, ಎಲ್ಲ ಕಡೆನೂ ನಾನ್ ವೆಜ್ ಊಟನೇ ಬಡಿಸೋದು. ಶ್ರೀ ವಜ್ರಮುನೇಶ್ವರನಿಗೆ ಅದೇ ಇಷ್ಟ. ಅದಕ್ಕಾಗಿ ಇಲ್ಲಿ ಏನಂದ್ರೆ ತುಂಬ ವಿಶೇಷವಾಗಿ ನಡೆಸ್ತಾರೆ. ಇಲ್ಲಿ ಬಂದು ತುಂಬ ವಿಶೇಷವಾಗಿ ನಡೆಸ್ತಾರೆ. ಫಸ್ಟು ಮೂರು ಪೊಂಗಲ್ ಇಕ್ತೀವಿ. ಪೊಂಗಲ್ ಇಕ್ಕ ನಂತರ ಒಂದು ಕೋಳಿ ಕುಯ್ತೀವಿ. ಕೋಳಿ ಕುಯ್ದ ನಂತರ ಮತ್ತೆ ನೂರ ಎಂಟು ಕುರಿಯನ್ನು ಹೊಡಿತೀವಿ. ಹೊಡೆದು ಎಲ್ಲ ಜನಕ್ಕೂ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿ ಸಕಲ ಸಂಪತ್ತಾಗಿ ಸಂತೋಷವಾಗಿ ತಿನ್ಕೊಂಡು ಎಲ್ಲ ಹೋಯ್ತಾರೆ ಸ್ವಾಮಿ. ನಮ್ಮ ದೇವಸ್ಥಾನದಲ್ಲಿ ತುಂಬ ವಿಶೇಷ ಅಂದರೆ ಇದೆ.
ನಾವು ಸುಮಾರು ಇವತ್ತು ಒಂದು ಮೂರುವರೆ ಸಾವಿರದಿಂದ ನಾಲ್ಕು ಸಾವಿರ ಜನಕ್ಕೆ ಮಟನ್ ಅಡುಗೆ ಮಾಡ್ತಾ ಇದ್ದೀವಿ. ಮತ್ತು ಇವರು ಬಂದ್ಬಿಟ್ಟು ನಮ್ಮ ಆಪ್ತ ಸ್ನೇಹಿತರು ಆಪ್ತ ಸ್ನೇಹಿತರು ನಾವು ಹೆಡ್ ಕುಕ್ಗಳವರು. ಹೀಗೆ ನಾವು ವರ್ಷ ವರ್ಷ ಇದೇ ಇಲ್ಲಿ ವರ್ಷ ವರ್ಷ ಜಾತ್ರೆಗೆ ನಾವೇನೇ ಅಡುಗೆ ಮಾಡೋದು. ನಮ್ಮ ಯಜಮಾನ್ರ ಕಡೆಯಿಂದ, ನಮ್ಮ ಯಜಮಾನ್ ರಾಜಣ್ಣ ಅಂದ್ಬಿಟ್ಟು, ಇವರೇ ನಮ್ಮ ಯಜಮಾನ್ರು. ನಾಲ್ಕು ಸಾವಿರ ಜನಕ್ಕೆ ಊಟ ಮಾಡ್ಬೋದು ಸರ್, ಎಷ್ಟು ಮಾಡ್ತೀವಿ. ಐಟಮ್ ಬಂದ್ಬಿಟ್ಟು ಮಟನ್ನು, ಚಿಕನ್ನು, ಮಟನ್ನು ಬೋ ಮಟನ್ನು ಬೋಟಿ ಮತ್ತು white rice, ghee rice, mutton kurma, ಇಷ್ಟು ಐಟಮ್ ಮಾಡಿದ್ದೀವಿ. ತುಂಬ ಖುಷಿ ಕೊಡುತ್ತೆ. ಯಾಕಂದರೆ ಸಾವಿರಾರು ಜನ ಊಟ ಮಾಡ್ತಾರಲ್ಲ ಪ್ರಸಾದ, ಆದ್ದರಿಂದ ಎಷ್ಟೇ ಜನ ಊಟ ಮಾಡಿದ್ರು ಬಂದು ಅಡುಗೆ ಮಾಡ್ತೀವಿ, ಬಡಿಸ್ತೀವಿ ಸರ್.